ಕಾರಣ, ಸಾಲೋಕ್ಯ ಮನೆತನದ ಆದಯ್ಯನವರು, ಮಡಿಯಮ್ಮ ತಾಯಿಯವರು ಒಂದು ವರ್ಗಕ್ಕೆ, ಒಂದು ಜಾತಿಗೆ ಸೀಮಿತವಾಗಿರುವಂಥ ಬದುಕನ್ನು ನಡೆಸಿದವರಲ್ಲ. ಹಸಿದವರಿಗೆ ಅನ್ನವನ್ನಿತ್ತವರು, ನೀರಿಡ ನೀರಡಿಸಿದವರಿಗೆ ನೀರನ್ನ ಕೊಟ್ಟವರು, ಆಶ್ರಯವಿಲ್ಲದವರಿಗೆ ಆಶ್ರಯವನ್ನ ಕೊಟ್ಟವರು, ದುಃಖದಲ್ಲಿರುವವರಿಗೆ ಸಾಂತ್ವನದ, ಸಮಾಧಾನದ, ಶಾಂತಿಯ, ಆತ್ಮವಿಶ್ವಾಸದ ಎರಡು ಮಾತುಗಳನ್ನಾಡಿದವರು. ಸಾಲೋಕ್ಯ ಮನೆಯನ್ನ ಪ್ರವೇಶ ಮಾಡಿದ್ಲು ತಾಯಿ. ಶರಣರ ನಿಯಮ, ಶರಣರ ನಿಯಮ, ಶರಣರ ವ್ರತ ಏನು ಅಂದ್ರೆ ತ್ರಿಕಾಲ ಲಿಂಗ ಪೂಜೆ. ಗುರುಗಳ ಆದೇಶವಾಗಿತ್ತು ತ್ರಿಕಾಲ ಲಿಂಗ ಪೂಜೆ. ಶರಣಪಪ್ಪ ಅವ್ರದ್ದು ಇವತ್ತಿಗೂ ಶರಣರ ಒಂದು ಪರಂಪರೆಯಲ್ಲಿ ಆ ಪೀಠವನ್ನು ಅಲಂಕರಿಸಿದವರು. ಮೂರು ಹೊತ್ತು ಗುರುಗಳ ಪಾದಪೂಜೆ, ಪಾದೋದಕ, ಲಿಂಗ ಪೂಜೆ. ಶರಣಪ್ಪನೂರಾಗಿರುವವರು ನೀವು. ಹುಟ್ಟಿದಾಗೊಮ್ಮೆ ನೀವು ಮೂರು ಹೊತ್ತು ಮಾಡಿರಿ, ಮೂರು ಸರಿ. ಮದುವೆ ಆಗೊಮ್ಮೆ, ಹೋಗುವಾಗೊಮ್ಮೆ. ಇಷ್ಟು ನಮ್ಮದಾಗೈತೆ ಲಿಂಗ ಪೂಜೆ. ಇಲ್ಲವೇ ಇಲ್ಲ, ನಮಗೆ ಲಿಂಗವೇ ಬೇಡವಾಗಿದೆ. ಬಂಗಾರ ಎಷ್ಟಾದರೂ ಚಿಂತೆ ಇಲ್ಲ, ಲಿಂಗ ಮಾತ್ರ ನಮಗೆ ಬೇಡವಾಗಿದೆ. ನೋಡಿ, ಶರಣರು ಲಿಂಗಾರ್ಚನೆಯನ್ನು ಮಾಡುವಾಗ ಒಬ್ಬರೇ ಮಾಡಿಕೊಳ್ಳಲಿಲ್ಲ. ನೀವೇನಿಲ್ಲೆಲ್ಲ ತಾಯಂದ್ರು ಕುತ್ಕೊಂಡಿರಿ, ತುಂಬ ಒಳ್ಳೆಯವರು, ಅದರಲ್ಲಿ ಎರಡು ಮಾತೇ ಇಲ್ಲ. ನಮ್ಮ ಪುರಾಣಗಳು, ಪ್ರವಚನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಏನಾದರೂ ಅದ್ಧೂರಿಯಿಂದ ನಡೆದು ಒಬ್ಬ ಗುರುಗಳಿಗೆ, ಜಗದ್ಗುರುಗಳಿಗೆ ಏನಾದರೂ ಗೌರವವನ್ನು ಕೊಡುವಂಥ ಕಾರ್ಯ ನಡೀತಾ ಇದೆ ಅಂದ್ರೆ ನಿಮ್ಮಂಥ ತಾಯಂದ್ರಿಂದನೇ ಈ ಕಾರ್ಯಗಳು ನಡೆಯಾಕತ್ತಾವ. ಗಂಡ್ಮಕ್ಳು ಎಲ್ಲಿರ್ತಾರೆ ಹೇಳ್ರಿ ಇಷ್ಟೊತ್ನ್ಯಾಗ ಕಲಬುರಗಿ ಅಂತ ಪಟ್ಟಣದಾಗ? ಕುಡಿಬಾರ್ದನ್ನು ಕುಡಿತಿರ್ತಾವು, ತಿನ್ನಬಾರ್ದನ್ನ ತಿಂತಿರ್ತಾವು, ಹೋಗಬಾರದ ಜಾಗಕ್ಕೆ ಹೋಗ್ತಿರ್ತಾವು, ಹಚ್ಕೋಬಾರ್ದನ್ನ ಹಚ್ಕೊಂತಾವು, ಕೊನೆಗೆ ಸತ್ತೋಕ್ಕೋ ನಡಬರ್ಕ ಇದ್ದವ್ರಿಗೆ ಹಚ್ಚಿ ಸತ್ತೋಕ್ಕೋ. ಆದರೆ ನೀವು ಕಲಬುರಗಿ ನಗರದಲ್ಲಿದ್ದರೂ ಕೂಡ ಎಷ್ಟು ಭಕ್ತಿಯಿಂದ ಬರ್ತೀರಿ, ನಿಮ್ಮನ್ನು ನೋಡಿದ್ರೆ ಎಷ್ಟು ಆನಂದ ಆಗತ್ತೆ. ಎಲ್ಲರ ಹಣೆ ಮೇಲೆ ವಿಭೂತಿ ಐತಿ, ಸ್ನಾನ ಮಾಡ್ಕೊಂಡ ಬರ್ತೀರೇನಪ್ಪ, ಅಷ್ಟು ಪವಿತ್ರ ಭಾವನೆಯಿಂದ ಪ್ರವೇಶ ಮಾಡ್ತೀರಿ ನೀವು, ಪ್ರವೇಶ ಮಾಡ್ತೀರಿ. ಹಾಗಾಗಿ ಧರ್ಮ ಉಳಿದಿರುವುದೇ ನಿಮ್ಮಿಂದ, ಸಂಸ್ಕೃತಿ ಉಳಿದಿರುವುದೇ ನಿಮ್ಮಿಂದ, ಪರಂಪರೆ ಉಳಿದಿರುವುದೇ ನಿಮ್ಮಿಂದ, ನಿಮ್ಮಂಥ ತಾಯಿಂದ್ರಿಂದನೇ ಇದು ಉಳಿಯೋದು. ನೀವು ಬಹಳ ಒಳ್ಳೆಯವರು. ಬೆಳಿಗ್ಗೆ ಬೇಗ ಏಳ್ತೀರಿ ನೀವು, ಬೇಗ ಏಳ್ತೀರಿ, ನಾಲ್ಕು ಐದು ಗಂಟೆಗೆ ಏಳ್ತೀರಿ, ಮನೆಯನ್ನೆಲ್ಲ ಸ್ವಚ್ಛ ಮಾಡ್ತೀರಿ, ಅಂಗಳ ಕಸ ಗುಡಿಸ್ತೀರಿ, ನೀರು ಹಾಕ್ತೀರಿ, ರಂಗವಲ್ಲಿಯನ್ನು ಹಾಕ್ತೀರಿ, ಹೊಸ್ತಿಲನ್ನ ತೊಳಿತೀರಿ, ಎರಡು ಊದಿನ ಕಡ್ಡಿ ಹಚ್ತೀರಿ. ಗಂಡ ಮಕ್ಕಳು ಏಳುದ್ರೊಳಗನ ಪೂಜೆ ಮಾಡಿ ಗಂಟೆ ಬಾರಿಸಿ ನಾಷ್ಟ ಮಾಡಿರ್ತೀರಿ, ತಯಾರು ಮಾಡ್ತೀರಿ ಅಲ್ವ? ನಾ ಹೇಳೋದು ಬರೋಬ್ಬರಿ ಅದ? ಗಂಡ ಗೊತ್ತೇ ಇಲ್ಲ, ನೀವು ಪೂಜೆ ಮಾಡೋದು ಒಂದೇ ನಾನು ನೋಡಿಲ್ಲ ಅವ ಗಂಡ, ಮಕ್ಕಳನ್ನು ನೋಡಿಲ್ಲ. ಹಂಗೆ ಮಾಡಬೇಡ್ರಿ ದಯವಿಟ್ಟು. ಧರ್ಮ ಉಳಿಬೇಕನ್ನುವಂಥ ಇಚ್ಛೆ ನಿಮಗಿತ್ತಂದ್ರ ನಿಮ್ಮ ಜೊತೆಗೆ ನಿಮ್ಮ ಗಂಡನ್ನೂ ಕರ್ಕೊಂಡು ಪೂಜೆ ಮಾಡಿಸ್ರಿ. ಅಲ್ಲ, ನೂರ ಎಂಟು ದೇವ್ರ ಪೂಜೆ ಅಲ್ಲಿ ನಾ ಹೇಳಕತ್ತಿದ್ದ, ಗುರುಗಳು ಕೊಟ್ಟಿರುವಂಥ ಲಿಂಗ ಪೂಜೆಯನ್ನು ಒಟ್ಟಿಗೆ ಮಾಡ್ಕೊಳ್ರಿ. ಒಟ್ಟಿಗೆ ಮಾಡ್ಕೋಬೇಕು ಕೂತ್ಕೊಂಡು. ದೇವ್ರ ಮನೆ ಚಿಕ್ಕದಾಗಿದ್ರೆ ಹೊರಗಡೆ ಕೂತ್ಕೊಂಡು ಮಾಡ್ಕೊಳ್ಳೋದಪ್ಪ. ಹೊರಗಡೆ ಕೂತ್ಕೊಂಡು ಮಾಡಬಾರ್ದಂತ ತಿಳ್ಕೊಂಡು ನಿಮಗೆ ಯಾರೂ ಹೇಳಿಲ್ಲ. ನಿಮ್ಮ ಮನೆಯವರನ್ನ ನೀವು ಕರ್ಕೊಂಡು, ಮಕ್ಕಳನ್ನ ಕರ್ಕೊಂಡು ಪ್ರತಿನಿತ್ಯ ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗದೇ ಇದ್ದರೂ ಚಿಂತೆ ಇಲ್ಲ. ರವಿವಾರ ರವಿವಾರ ಅಂದ್ರೆ ಗೊತ್ತಾತ್ ನಿಮಗ? ಹಾ, ರವಿವಾರ ದಿನ ಏನು ಮನೆಯಾಗಿರ್ತಾರಲ್ಲ, ರವಿವಾರ ದಿನ ಏನು ಮನೆಯಾಗಿರ್ತಾರಲ್ಲ, ರವಿವಾರ ದಿನವಾದರೂ ಕೂಡ ವೇದಿಕೆಗೆ ಮಹಾಲಕ್ಷ್ಮಿ ಕ್ಷೇತ್ರದ ದೇವಿ ಮುತ್ತೆ ಅವರು ಬರ್ತಾ ಇದ್ದಾರೆ, ಅವರನ್ನು ಸ್ವಾಗತ ಮಾಡೋಣ. ನೋಡಿ, ರವಿವಾರಕ್ಕೊಮ್ಮೆ ಆದರೂ ಅವರ ರವಿವಾರಕ್ಕೆ ಒಮ್ಮೆಯಾದರೂ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಪೂಜಾ ಮಾಡ್ರಿ. ಮನೆಯಾಗಿದ್ದವ್ರನ್ನೆಲ್ಲ ಹತ್ರಕ್ಕೆ ಕರ್ಕೊಂಡು ಪೂಜಾ ಮಾಡ್ರಿ. ಒಂದು ನಾಲ್ಕು ರವಿವಾರ ಮಾಡಿ ನೋಡ್ರಿ, ನಿಮ್ಮ ಮನೆಯ ವಾತಾವರಣ ಎಷ್ಟು ಪರಿವರ್ತನೆ ಆಗತ್ತೆ. ಬರೀ ನೀವು ಬನ್ನಿ ಗಿಡಕ್ಕೂ ನೀವ ಹೋಗೋದು, ಆಲದ ಮರಕ್ಕೂ ನೀವ ಹೋಗೋದು, ಮತ್ತು ಅವು ಅಂತೂ ಬೇರೆ ಕಡೆನ ಹೊಕ್ಕವ್. ನೀವು ಹಿಂಗೆ ಮಾಡಿದ್ರೆ ಯಾಕೆ ನಿಮಗೆ ಹೇಳಾಕತ್ತೀವಿ ಅಂದ್ರೆ ಅವ್ರು ನಮ್ಮ ಮಾತು ಕೇಳಂಗಿಲ್ಲ, ನಿಮ್ಮ ಮಾತು ಕೇಳ್ತಾರೆ. ಅದಕ್ಕೆ ಹೇಳ್ತೇನೆ, ನಿಮ್ಮ ಮಾತು ಕೇಳದೆ ಇರುವಂಥ ಗಣಮಗನ ಈ ಭೂಮಿ ಮೇಲೆ ಯಾರೂ ಇಲ್ಲ. ಅದಾರನ್ರಿ ಯಾರು? ಹಂಗ ಇದ್ರೂ ಬದುಕಕ್ಕಾಗತ್ತನ್ರಿ? ಅವ್ ಮನೆ ಬಿಟ್ಟು ಹೋಗ್ಬೇಕಾಗತ್ತ. ಹಾ, ಹಾಗಾಗಿ ನೀವು ಹೇಳುವಂಥ ಮಾತನ್ನ ಯಾವ ಪುರುಷನೂ ಕೂಡ ಮೀರುವುದಿಲ್ಲ. ಹಾಗಂತ ತಿಳ್ಕೊಂಡು ನಿಮ್ಮ ಮಾತು ಕೇಳ್ತಾನ ಅಂತ ತಿಳ್ಕೊಂಡು ದುರುಪಯೋಗ ಮಾಡ್ಕೋಬಾರ್ದು. ಧರ್ಮವನ್ನ ಕಟ್ಟುವುದಕ್ಕಾಗಿ, ಈ ದೇಶದ ಸಂಸ್ಕೃತಿಯನ್ನು ಉಳಿಸುವುದಕ್ಕಾಗಿ ನಿಮ್ಮ ಗಂಡನನ್ನ ಉಪಯೋಗ ಮಾಡ್ಕೋಬೇಕು ನೀವು. ಯಾಕೆ ಹಿಂಗ್ಯಾಕೆ ಆಮೇಲೆ ಭೇಟಿ ಮಾಡಿಸ್ತೀವಿ ಕೇಳಕ್ಕಂತ. ಹಾ ನೋಡ್ರಿ, ರವಿವಾರಕ್ಕೊಮ್ಮೆ ಪೂಜಾ. ಶರಣ ಬಸವೇಶ್ವರರು ಮನೆಯೊಳಗ ಮಾದಮ್ಮ ತಾಯಿಯವರೊಂದಿಗೆ ಸೇರ್ಕೊಂಡು ಪೂಜಾ ಮಾಡಕತ್ರ ಅವರು. ಇಬ್ಬರೂ ಸೇರ್ಕೊಂಡು ತ್ರಿಕಾಲ ಲಿಂಗ ಪೂಜಾ ಮಾಡ್ತಾ ಇದ್ದಾರೆ. ಶ್ರಾವಣ ಮಾಸ ಬಂತಂತ. ಶ್ರಾವಣ ಮಾಸ, ವೈಶಾಖ ಮಾಸದಲ್ಲಿ ಮದುವೆ ಆಯ್ತು. ಜ್ಯೇಷ್ಠ ಆಷಾಢ ಶ್ರಾವಣ ಬರುವಾಗ ಮಾದಮ್ಮನವ್ರಂದ್ರಂತ, ಸ್ವಾಮಿ ಮರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರ ಅಪ್ಪಣೆಯಾಗಿದೆ, ಮನೆಯೊಳಗ ನಿರಂತರವಾಗಿ ಗುರುಲಿಂಗ ಜಂಗಮರ ದಾಸೋಹ ಆಗಬೇಕು, ಅವರ ಪೂಜೆ ಆಗಬೇಕಂತ ತಿಳ್ಕೊಂಡು ಗುರುಗಳ ಆದೇಶ ಆಗಿದೆ. ನಮ್ಮ ಊರಾಗಿರುವಂತ ಎಲ್ಲ ಜಂಗಮರನ್ನ ಕರೆದು ಮನೆಯೊಳಗ ಪ್ರಸಾದ ಮಾಡೋಣ. ನೋಡ್ರಿ, ಹೆಂಡತಿ ಆದವಳು ಹೆಂಗೆ ಹೇಳ್ಯಾಳ. ಶರಣರಂದ್ರು, ಅಪ್ಪವರು ಮದ್ವೆಕ್ಕಿಂತ ಮೊದಲ ಹೇಳಿದ್ರು, ಶರಣ ನೀನು ಮಾಡುವಂತ ದಾಸೋಹಕ್ಕೆ ಮತ್ತು ಎರಡು ಕೈಗಳು ನಿನಗೆ ಜೊತೆಯಾಗ್ತಾವಪ್ಪ, ನೀ ಮದುವೆ ಆಗಂತ ಅಪ್ಪ ಅವ್ರು ಹೇಳಿದ್ರು. ದಾಸೋಹ ಜಂಗಮರಿಗೆಲ್ಲ ಮನೆಯೊಳಗ ದಾಸೋಹ, ಪ್ರತಿನಿತ್ಯ ದಾಸೋಹ ನಡೀತು. ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಆತು. ಮನೆಯ ಮೇಲೆ ರಾತ್ರಿ ಒಂದಿಷ್ಟು ಎಲ್ಲರ ದಾಸೋಹ ಆದ್ಮೇಲೆ ಸತಿಪತಿಗಳಿಬ್ರು ಕೂಡ ಸಮಾಲೋಚನೆಯನ್ನ ಮಾಡ್ತಾ ಎರಡು ಹೆಜ್ಜೆಗಳನ್ನ ಸುತ್ತಾಡ್ತಾ ಇದ್ರಂತೆ. ಗಂಡ ಹೆಂಡತಿ ಅಡ್ಡಾಡ್ತಿರ್ಬೇಕು ಯಾವಾಗಾರ. ಅಂದ್ರೆ ಊರ್ ಬಿಟ್ಟು ಅಡ್ಡಾಡೋದು ಅದು ಅಲ್ಲ. ಊರ್ ಬಿಟ್ಟು ಅಲ್ಲಿ ಹೋದ್ನೆ, ಇಲ್ಲಿ ಹೋದ್ನೆ, ಜೋಗ್ ಫಾಲ್ಸಿಗೆ ಹೋದ್ನೆ, ಅಲ್ಲಿ ಹೋದ್ನೆ, ಇಲ್ಲಿ ಹೋದ್ನೆ, ಅದ ಅಲ್ಲ. ಊರಾಗಿರುವಾಗ್ಲೇನೆ ಒಂದು ಅರ್ಧ ಗಂಟೆ ಹೆಂಡತಿಗೆ ಟೈಮ್ ಕೊಡ್ಬೇಕು. ಒಂದು ಅರ್ಧ ತಾಸು ನೀವು ಎಲ್ಲರ ಇರ್ರಿ, ಅಂಥದರ ಕೆಲಸ ಮಾಡ್ರಿ. ಸಮಾಲೋಚನೆ ಅಂದ್ರೆ ಸಂಬಂಧ ಗಟ್ಟಿಗೊಳ್ಬೇಕಾದ್ರ ಒಂದು ಅರ್ಧ ತಾಸಾದ್ರೂ ಅವಳ ಜೊತೆ ಕೂತ್ಕೊಂಡು ಮಾತಾಡ್ಬೇಕು. ನಾನು ನಿಮಗೆ ಹೇಳಕತ್ತೀನಿ, ಏನು ಮಾಡೋ, ಗಂಡ್ಮಕ್ಳು ಹೊರಗದಾರ, ಯಾರಿಗೆ ಹೇಳ್ಬೇಕಾಗಿತ್ತು ಅವ್ರು ಹೊರಗದಾರ, ಯಾರು ಆಯರ್ ಕೊಡ್ಬೇಕಾಗಿತ್ತು ಅವ್ರು ಹೊರಗದಾರ, ಆಯರ್ ಕೊಡೋರು ಹೊರಗದಾರ, ಬಾಯರ್ ಒಳಗದಾರ. ನೋಡ್ರಿ, ನೀವು ಅಷ್ಟ ಒಂದು ಅರ್ಧ ಗಂಟೆ ಅವ್ರ ಜೊತೆಗೆ ಎಷ್ಟಾದ್ರೂ ಮನೆ ಕೆಲಸ ಇರ್ಲಿ, ಗಂಡನ ಜೊತೆಗೆ ಸಂಬಂಧ, ಗಂಡ ಇನ್ನೊಂದು ಹೆಣ್ಣಿನ ಕಡೆಗೆ ಮುಖ ಮಾಡಬಾರ್ದಂದ್ರ ಹೆಚ್ಚು ಪ್ರೀತಿ ಮಾಡ್ಬೇಕು. ಬರೇ ಹಗಲು ರಾತ್ರಿ ಬರೀ ನಿಮ್ಮ ಅವ್ವಗ್ ಮಾತಾಡಿದ್ನ್ಯಾ, ಚಿಗವ್ಗ ಮಾತಾಡಿದ್ನ್ಯಾ, ತಮ್ಮಗ್ ಮಾತಾಡಿದ್ನ್ಯಾ, ಅವ್ರದ್ದು ಹಿಂಗಾತ, ಯವ್ವ ನಿನಗೆ ಹಿಂಗೆ ಮಾಡಿದ್ಲ ಆಕಿ ಬಂದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದ್ರು ಇನ್ನೂ ಆ ಮನೆಯಾಗಿದ್ದ ಹೆಣ್ಮಕ್ಳನ್ನ ಸುಖವಾಗಿ ಬಾಳಾಕ್ ಬಿಡಂಗಿಲ್ಲ ಕೆಲವು ಮಂದಿ ಹೆಣ್ಮಕ್ಳು. ಇಲ್ಲೆಲ್ಲ ತುಂಬ ಒಳ್ಳೆಯವರಿದ್ದೀರಿ. ಹಾ ನೋಡಿ, ಶರಣಬಸವೇಶ್ವರರು ಮಾದಮ್ಮ ತಾಯಿಯವರು ಮೇಲೆ ಒಂದು ಅರ್ಧ ಗಂಟೆ ಏಕಾಂತದೊಳಗಿಬ್ರು ಕೂಡ ಸುತ್ತಾಡುವಾಗ ಯಾರೋ ಒಬ್ರು ಐನರ್ ಅಂದ್ರಂತ, ಶರಣಪ್ಪ ಭಾಳ ಚಲೋ ಪ್ರಸಾದ ಮಾಡಿಸ್ತಾನ, ದಕ್ಷಿಣನ ಕೊಡವಲ್ಲ ಅಂದ್ರಂತ. ಜಂಗಮರಿಗೆ ಪ್ರಸಾದದ ಜೊತೆಗೆ ದಕ್ಷಿಣ, ದಕ್ಷಿಣ ಅಂದ್ರೆ ಅದು ಹಾಜ್ಮೂಲ ಗುಳಿಗಿದ್ದಂಗದು. ಹಾ, ಅದನ್ನು ಕೊಟ್ರೆ ತೃಪ್ತಿ ಆಗತ್ತೆ. ಊಟ ಹೆಂಗಾತ್ರಿ ಅಂತಂದ್ರೆ ಆತಾಡ್ರಿ ಸುಮಾರು, ಅದು ದಕ್ಷಿಣ ಕೊಡ್ರಿ ನೀವು ಅಂದ್ರೆ ದಕ್ಷಿಣ ಕೊಡ್ಬೇಕಾದ್ರೆ ಅದಕ್ಕೊಂದು ನಿಯಮ ಐತಿ. ಹೋಳಿಗೆ ಊಟ ಮಾಡಿಸಿದ್ರೆ ಐನೂರ ಒಂದು, ಬರೇ ರೊಟ್ಟಿ ಅನ್ನ ಸಾರು ಮಾಡಿಸಿದ್ರೆ ಎರಡ್ನೂರ ಒಂದು. ಹಾ, ಯಾಕಂದ್ರೆ ಮುಂದೆ ಗುಳಿಗೆ ತೊಗೊಳಕ್ ರೊಕ್ಕ ಬೇಕಾಕವು, ಶುಗರ್ ಬರ್ತದ. ಅದಕ್ಕೆ ಹೆಂಗೆ ಅಡಿಗೆ ಮಾಡಿರ್ತೀರಿ ಹಂಗೆ ದಕ್ಷಿಣ. ಆದ್ರೆ ನಮ್ದು ಏನಾಗಿದೆಪ್ಪ ಅಂದ್ರೆ ಎಲ್ಲ ಕೊಡುವಾಗ ಎರಡೆರಡು ಸರಿ ನೀಡ್ತೀರಿ ನೀವು. ಅಪ್ಪವರ ರೊಟ್ಟಿ ಒಂದ ಬೇಡ ಇನ್ನೊಂದು ತಗೊಳ್ರಿ, ಚಪಾತಿ ಒಂದೇ ಬೇಡ ಇನ್ನೊಂದು ತಗೊಳ್ರಿ, ಪಲ್ಯ ಇನ್ನೊಂದಿಷ್ಟು ತಗೋರಿ, ಅನ್ನ ಒಮ್ಮೆ ಬೇಡ ಇನ್ನೊಂದು ಸರಿ ನೀಡ್ಬೇಕ್ರಿ. ಅಂದ್ರೆ ಎರಡೆರಡು ಸರಿ ನೀಡ್ಬೇಕಂತ. ಯಾಕ್ರಿ ಅದು ಎರಡೆರಡು ಸರಿ ಯಾಕ್ರಿ? ಯಾರಿಗೆ ಗೊತ್ತ್ರಿ, ಹಿಂದಿಂದ ಬಂದಾರ ನಾವು ಹಂಗೆ ಹೊಂಟಿವಿ ಹಂಗ ನಾವು ಒಟ್ಟು ಒಂದು ಕುರಿ ಬ್ಯಾ ಅಂದ್ಕೊಳ್ಳಿ ಎಲ್ಲ ಬ್ಯಾ ಅನ್ನೋದು. ಹಾಂ, ಯಾರೋ ಶ್ರೀಶೈಲಕ್ಕೆ ಹೋದ್ರಂತ್ರಿ ಅವರು. ಶ್ರೀಶೈಲಕ್ಕೆ ಮಲ್ಲಯ್ಯನ ನೋಡೋದಕ್ಕೆ ಹೋದ್ರು. ಹೋದ ಕೂಡಲೇನ ಕಲಬುರಗಿಯಿಂದ ಹೋಗ್ಯಾರ. ಹೋಗಿ ಯಾತ್ರಾ ನಿವಾಸದ ಮುಂದೆ ನಿಂತ್ಕೊಂಡ್ರು. ನಿಂತ್ಕೊಂಡು ಹಿಂಗೆಲ್ಲ ನೋಡಾಕತ್ತಿದ್ರು. ಆ ಯಾತ್ರಾ ನಿವಾಸದ ವ್ಯವಸ್ಥೆಯನ್ನು ನೋಡುವಂಥ ಒಬ್ಬ ಸ್ವಾಮಿಗಳು ಜಂಗಮರಿದ್ರು. ಶರಣು ಶರಣಾರ್ಥಿಗಳ್ರಿಪ್ಪ, ಯಾವ ಊರಂದ್ರು? ಏ ನಮ್ದು ಕಲಬುರಗಿರಿ ಶರಣರೂರು. ಏ ಬಹಳ ಸಂತೋಷ ಆತು, ಶ್ರೀಶೈಲ ನೋಡಕ್ ಬಂದಿರೇನ್ರಿ, ಮಲ್ಲಯ್ಯನ ದರ್ಶನಕ್ಕೆ ಬಂದಿರೇನ್ರಿ ಅಂತ ಕೇಳಿದ್ರು ಅವ್ರು. ಅವ್ರಂದ್ರು ಕಲಬುರಗಿ ಮಂದಿ ನೀವಂದ್ರಿ. ಏ ಇಲ್ಲಪ್ಪ ನಿನ್ ನೋಡಾಕ್ ಬಂದೀವಿ ಅಂದ್ರ. ಅವ ಅಂದ, ಇವ್ರು ಯಾಕೋ ಭಾಳ ಡೇಂಜರ್ ಅದಾರ, ನಾವು ಹುಷಾರಿರ್ಬೇಕಂತ. ಅವಾಗ ಅವರು ಕೇಳಿದರು, ಏನಪ್ಪಾ ಮತ್ತು ಇವೆಲ್ಲ ರೂಮ್ಗಳನ್ನ ಬಂದಂಥ ಭಕ್ತಾದಿಗಳಿಗೆ ಇರುವುದಕ್ಕಾಗಿ ಕಟ್ಟ್ಯಾರನು, ಯಾತ್ರಾರ್ಥಿಗಳಿಗೆ ವಾಸ ಮಾಡೋದಕ್ಕಾಗಿ ಕಟ್ಟ್ಯಾರನು? ಏ ಇಲ್ರಿ, ಕಿಲಿ ಹಾಕಿ ಪೂಜಾ ಮಾಡಕ್ ಕಟ್ಟ್ಯಾರ್ರಿ ಅವನ್ನ ಅಂದ. ಅವ ಅಂದ, ಅವ್ರಂದ್ರು ಇವ್ರು ನಮ್ಕಿಂತ ಡೇಂಜರ್ ಅದಾರ, ಇವರು ಹುಷಾರಿರ್ಬೇಕಂತ. ನೋಡಪ್ಪ, ನಾವು ಶ್ರೀಶೈಲಕ್ಕೆ ಮೊದಲ ಸಾರಿ ಬಂದಿದ್ದೇವೆ, ನಾವು ಇದುವರೆಗೂ ಶ್ರೀಶೈಲಕ್ಕೆ ಬಂದಿಲ್ಲ, ಎಲ್ಲರೂ ನಾವು ಮೊದಲ ಸಾರಿ ಬಂದಿದ್ದೇವೆ. ಶ್ರೀಶೈಲ ಕ್ಷೇತ್ರದೊಳಗಿರುವ ಎಲ್ಲ ದೇವರನ್ನು ನಮಗೆ ತೋರಿಸ್ಬೇಕು, ನಿನಗಿಷ್ಟು ಕಾಣಿಕ ಕೊಡ್ತೀವಿ. ಸರಿ, ರೂಮ್ನ್ಯಾಗ ಹೋದ್ರು, ಸ್ನಾನ ಗೀನ ಮಾಡ್ಕೊಂಡ್ರು. ಅವನು ಪಾಪ ಪೂಜಾರಿ ಒಂದು ಚಲೋ ರೇಷ್ಮೆ ಬಡಿ ಹಾಕ್ಕೊಂಡು ರೇಷ್ಮೆಯನ್ನೆಲ್ಲ ಸುತ್ಕೊಂಡು ಒಂದು ಮಾತು ಹೇಳಿದ, ನಾ ಎಲ್ಲೆಲ್ಲಿ ಯಾವ ದೇವ್ರಿಗೆ ಪೂಜೆ ಮಾಡಿ ನಾ ಏನು ನಮಸ್ಕಾರ ಮಾಡಿ ನಾ ಹೆಂಗೆ ಹೆಂಗೆ ಮಾಡ್ತೀನಿ, ನೀವು ಹಂಗೆ ಮಾಡ್ಕೊಂತ ಬರ್ಬೇಕಂತ. ಸರಿ ಬಂದರು, ಅಲ್ಲಿ ಹೋದ್ರು, ಮಲ್ಲಯ್ಯಗೆ ಮಾಡಿದ್ರು, ಮಲ್ಲಯ್ಯನಿಂದ ಎಲ್ಲ ಜ್ಯೋತಿರ್ಲಿಂಗಗಳಿಗೆ ಮಾಡಿದ್ರು, ಪಂಡಿತಾರಾಧ್ಯ ಪೀಠಕ್ಕೆ ಹೋದ್ರು, ಮುಂದೆ ಭ್ರಮರಾಂಬಕ್ಕೆ ಹೋದ್ರು, ಮತ್ತು ಆ ಕಡೆ ಹೇಮರೆಡ್ಡಿ ಮಲ್ಲಮ್ಮನ ಕಣ್ಣೀರಿಗೆ ಹೋದ್ರು, ಆ ಕಡೆ ಛತ್ರಪತಿ ಶಿವಾಜಿ ಮಹಾರಾಜನ ಸ್ಮಾರಕಕ್ಕೆ ಹೋದ್ರು, ಅಲ್ಲಿ ಸಿದ್ದರಾಮನ ಕೊಳ್ಳಕ್ಕೆ ಹೋದ್ರು, ಕೊಳ್ಳಕ್ಕೆ ಹೋಗಿ ಮತ್ತೆ ಈ ಕಡೆ ಮುದಿ ಮಲ್ಲೇಶ್ವರನ ನೋಡಾಕ್ ಬಂದ್ರು. ಅಲ್ಲೆಲ್ಲ ಒಳಗೆ ಬರೋದ್ರೊಳಗೆ ಏನಾಯ್ತು, ಒಂದು ಬನ್ನಿ ಮರದ ಕೆಳಗೆ ನಿಂತ್ಕೊಂಡು ಪೂಜಾ ಮಾಡುವಂಥ ಪೂಜಾರಿಗೆ ಬೆನ್ನಾಗ ಒಂದು ಇರುವೆ ಬಿತ್ತದು. ಇರುವೆ ಬಿದ್ದುಕೊಂಡು ಅದು ರೇಷ್ಮೆ ಮಡಿ ಹಚ್ಕೊಂಡ್ಬಿಟ್ಟನಲ್ಲ, ಒಳಗೆ ಹೋಗ್ಬಿಟ್ಟೈತಿ ಇರುವೆ. ಹಿಂದೆ ಹೆಣ್ಮಕ್ಳಿದ್ರೆ ಹಿಂಗೆ ನೋಡಿದ, ಅವ್ರಂದ್ರು ಯಾಕೆ ಹಿಂಗ್ಯಾಕೆ ನೋಡಕತೈತಿ ಅವ, ಇಷ್ಟು ಇದುವರೆಗೆ ಬರೋಬ್ಬರಿ ಇತ್ತು, ಹಿಂಗ್ಯಾಕೆ ನೋಡಕತ್ತ ನೀವ, ಮುಗ್ಯಾಕೆ ಬಂದಂಗೆಲ್ಲ ಅಂತ ಇವ್ರು ಬ್ಯಾರೆ ತಿಳ್ಕೊಂಡ್ರು. ಅವ ಅಂದ ಅಂದ ಹಿಂಗೆ ಹಿಂಗೆ ಮಾಡಕ ಅದು ಕಡಿಯಾಕತ್ತೈತಲ್ಲ, ಹಿಂಗೆ ಹಿಂಗೆ ಮಾಡಕ. ಓ ಅವ್ರಂದ್ರು ಈ ದೇವ್ರ ಮುಂದೆ ಹಿಂಗೆ ಮಾಡ್ಬೇಕಂತ ಕಾಣತ್ತ, ನಾವು ಹಿಂಗೆ ಮಾಡೋಣ ಅಂದ್ರ ಅವ್ರು. ಹಿಂಗೆ ಮಾಡೋನು ಅಂದ್ರ ಅವ್ರು. ಹಿಂಗೆ ಮಾಡೋಣ ಅಂದ್ಕೊಳ್ಳೆ ಮುಂದೆ ಅದು ಅದು ಈ ಕಡೆ ಹರಿಯುವಂಥ ಇರುವಿ ಈ ಕಡೆ ಬಂತಲ್ಲ, ಹಿಂಗೆ ಮಾಡಿದ, ಓ ಹಿಂಗಾಗಿಂದ ಹಿಂಗೆ ಮಾಡ್ಬೇಕಂತ ಹಿಂಗೆ ಚಲೋ ಆತು. ಹಿಂಗೆ ಚಲುವಾಗಿ ಮುಂದೆ ಅದು ಇರುವಿ ನಡ್ಬರ್ಕ್ ಬಂದು ಕಡಿಯಾಕತ್ತಲ್ಲ, ತ್ರಾಸ ಹಿಂಗೆ ಹಿಂಗೆ ಮಾಡಾಕತ್ತ. ಯಾವಾಗ ಹಿಂಗೆ ಹಿಂಗೆ ಮಾಡಾಕತ್ತ ಇವು ಒಂದು ಓ ಹೋ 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 ಈ ದೇವ್ರ ಮುಂದೆ ನಿಂತಾಗ ಹಿಂಗೆ ಹಿಂಗೆ ಮಾಡಿದ್ರನ ಬರೋಬ್ಬರಿ ಅಂತ ಕಾಣುತ್ತೆ, ಹಿಂಗೆ ಹಿಂಗೆ ಮಾಡಾಕ. ಮುಂದಿದ್ದ ಹೆಣ್ಮಗಳು ಯಾವಾಗ ಹಿಂಗೆ ಮಾಡ್ಯಾಳ ಅನ್ಕೊ ಹಿಂದಿದ್ದಕ್ಕೆ ಅಂದ್ರು ಯವ್ವ ಅವ್ವ ಮುಂದಿದ್ದಕ್ಕೆ ಇಷ್ಟು ಮಾಡಾಕತ್ತಾಳ ಅಂದ್ರೆ ನಾನು ಮಾಡ್ಬೇಕು, ಓಸು ಮಾಡಾಕತ್ತ. ಮತ್ತು ಹಿಂದಿದ್ದ ನಮ್ಮ ಕಂಪ್ನಿ ಇತ್ತಲ್ಲ ಟೊಪ್ಪಿಗೆ ಹಾಕೊಂಡಿದ್ದು, ಏ ಮುಂದೆ ಪೂಜಾರಿ ಮಾಡ್ದಂಗೆ ಹಿಂದೆಲ್ಲ ಇವ್ರು ಮಾಡಾಕತ್ತಾರ ಅಂದಿಂದ ನಾವು ಮಾಡ್ಲಾರ್ದ ಹೋದ್ರೆ ಹಂಗ ನಾವು ಮಾಡ್ಬೇಕಂತ ಹಿಂಗೆ ಓಸು ಮಾಡಾಕತ್ತ. ಮುಂದೆ ಎಲ್ಲ ಹಿಂಗೆ ಮಾಡ್ಕೊಂತ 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 ಬಂದ್ರು. ಯಾವ್ದಾರ ಇದು ಬಂದ್ಕೋ ಸಮೀಪ ಬಂದ್ಕೋ ಅದು ಇರಿ ಜೋರ ಕಡೆ ಹಿಂಗೆ ಮಾಡವ, ಮೆಟ್ಟು ಬಿದ್ದಂಗೆ ಮಾಡವ, ಮೆಟ್ಟು ಬಿದ್ದಂಗೆ ಮಾಡ್ಕೊ ಇವ್ರು ಹಂಗೆ ಮಾಡಾರ. ಹಿಂಗೆ ಕುಣ್ಕೊಂತ ಕುಣ್ಕೊಂತ ಬಂದ್ರು ಎಲ್ಲ. ಒಳಗೆ ಬಂದು ಕೊನೆಗೆ ಮಲ್ಲಯ್ಯಗೆ ಒಂದು ಮಂಗಳಾರತಿ ಮಾಡೋಣಂತ ಹಿಂಗೆ ಸಂಧ್ಯಾಗ ಯಾವಾಗ ಒಳಗೆ ಬಂದ್ರು ಕೊನೆಗೆ ಅವ ಆ ಕಡೆ ಈ ಕಡೆ ನೋಡಿದ, ಯಾರೂ ಕಾಣವಲ್ರು ಅಂದಿದ್ದನ. ಅದನ್ನು ಬಟ್ಟಿ ತೆಗೆದು ಗಾಡಿಗೆ ಹಿಂಗೆ ಬೆನ್ನು ಹಚ್ಚಿ ಹಿಂಗೆ ತಿಕ್ಕಾಕತ್ತ, ಇರುವಿ ಸತ್ತು. ಅವ ಗಾಡಿಗೆ ಏನು ಹಿಂಗೆ ನಿಂತಿದ್ದ, ಆ ಮಲ್ಲಯ್ಯ ಈಗ ಸಮಾಧಾನ ಆತ್ ನೋಡಪ್ಪ ನಿನ್ನ ಗಾಡಿಗೆ ಬೆನ್ನು ತಿಕ್ಕಿದ ಮೇಲೆ ಅಂದ. ಇವ್ ಒಬ್ಬಕ್ ನೋಡಿದ್ಲು, ಯವ್ವಾ ಈ ಗಾಡಿಗೆ ಬೆನ್ನು ತಿಕ್ಕಿದ ಕೂಡ ಸಮಾಧಾನ ಆಗತ್ತಂತ ಮಲ್ಲಯ್ಯ ಅಂದಿದ್ದನ. ಆ ಹೆಣ್ಮಗಳು ಹದಿನೈದು ನೂರು ರೂಪಾಯಿ ಖರ್ಚು ಮಾಡಿ ಆರಿ ವರ್ಕ್ ಹಾಕ್ಕೊಂಡು ಸೀರೆ ತಗೊಂಡು ಇದನ್ನು ಜಂಪರ್ ಹೊಲ್ ತಗೊಂಡು ಮಾಡ್ಕೊಂಡು ಏನೆಲ್ಲ ಡಿಸೈನ್ ಹಾಕ್ಕೊಂಡು ಹೋಗಿದ್ರು, ಮೂರ್ನಾಲ್ಕು ಸಾವಿರ ಗಂಟ್ಲೆ ಖರ್ಚು ಮಾಡ್ಕೊಂಡು ಎಲ್ಲ ಹಾಕೊಂಡು ಹೋಗಿದ್ರು. ಈ ಹೆಣ್ಮಗಳು ಪೂಜಾರಿ ಮುಂದೆ ಹೋದ್ಕೊಳ್ಳಿ ಈ ಹೆಣ್ಮಗಳು ತಿಕ್ಕಿದ್ಲು.
ತಿಕ್ಕಿದ್ಕೊಂಡು ಹಿಂದೆ ನೋಡಿದ್ಲು, ಯವ್ವ ಮಲ್ಲವ್ ತಿಕ್ಕ್ಯಾಳ. ಆಕಿ ತಿಕ್ಕಿ ಅಂದ್ಲು, ಮಲ್ಲಯ್ಯ ಈಗ ಸಮಾಧಾನ ಆತ್ ನೋಡಪ್ಪ. ಎಲ್ಲಿಂದ ಸಮಾಧಾನ ಆಗೋದದು? ಸುಮ್ಮ ಅವ್ರ ಅಂದಾನ ಅವ, ಪಾಪ ಅವ ಎದಕ್ಕೆ ಅಂದಾನೋ ಅಂದಾನವ. ಸಮಾಧಾನ ಆತು ಮಲ್ಲಯ್ಯ. ತಿಕ್ಕ ನೀ ಮುಂದೆ ನಡಿಯವ್ವ, ನಾವಿಟ್ಟು ತಿಕ್ತೀವಿ, ಮತ್ತೆ ತಿಕ್ಲಾರ್ದ ಹೋದ್ರ ಊರಾಗ ಏನಾರ ಆದ್ಗಿದಿತ್ತು. ಇದು ತಿಕ್ಕು ಅದು ತಿಕ್ಕು. ಆ ಪೂಜಾರಿ ಮುಂದೆ ಅಲ್ಲೇ ಗಳಂಗಂಟೆ ಗಳಂಗಳ ಗಳಂಗಳ. ಇಲ್ಲ ಇಲ್ಲ ಯಾಕೆ ಬರೋಲ್ರು, ಸಾಲಿಡು ತಿಕ್ಕಾಕತ್ತಾರ. ನಾ ತಿಕ್ಕ ನೀ ತಿಕ್ಕ, ನಾ ತಿಕ್ಕ ನೀ ತಿಕ್ಕ, ತಿಕ್ಕ ತಿಕ್. ಇವು ಗಂಡ್ಮಕ್ಳೆಲ್ಲ ಅಂಗಿ ಕಳ್ ತಿಕ್ಕಾಕತ್ತು, ಬೆನ್ನೆಲ್ಲ ತೆರೆದು ಹೋಗ್ಬೇಕು. ಚಂದ ಪಿಯರ್ ಸಾಬೂನ್ ಹಚ್ಕೊಂಡು ನಾಜೂಕಾದವ್ರೆಲ್ಲ ಬೆನ್ನ ರಕ್ತ ಬರೋ ತನಕ ತಿಕ್ಕಾಕತ್ರಿ ಇವ್ರು. ತಿಕ್ಕುದು ಮಲ್ಲಯ್ಯ ಈಗ ಆನಂದ ಆತು. ಹೆಂಗ ಆನಂದ ಆಗತ್ತದ? ಎಲ್ಲಿಂದ ಆನಂದ ಆಗೋದು? ಆ ಹಿಂಗ ಆ ಪೂಜಾರಿ ಹಿಂಗ್ ಬಂದ್ ಯಾಕೆ ತಿಕ್ಕಾಕತ್ತೀರಿ? ಅಯ್ಯೋಯಪ್ಪ ನಾ ನೋಡಿಲ್ಲ ಅಂತ ತಿಳ್ಕೊಬೇಡ, ನೀ ಅಲ್ಲಿ ತಿಕ್ಕೊಂಡಿಂದ ಹಾ ಮಲ್ಲಯ್ಯ ಈಗ ಆನಂದ ಆತು ಮಲ್ಲಯ್ಯ ಅಂದೆಲ್ಲ, ನಾ ನೋಡಿನಿ, ನಾ ತಿಕ್ಕಿದ ಮೇಲೆ ಇವರೆಲ್ಲ ತಿಕ್ಕಾಕತ್ತಾರ, ನನ್ನ ಕರ್ಮ ಅಂದವ. ಯಾಕಯ್ಯಪ್ಪ ತಂಗಿ, ನಾನು ಅಲ್ಲಿ ಬರುವಾಗ ಹಿಂತಿರುಗಿ ನೋಡೇ ನೋಡಿದೆ, ನೀವು ಒಂದು ನಮೂನೆ ಮಾತಾಡಿದ್ರಿ ನನ್ನ ಬಗ್ಗೆ. ಬನ್ನಿ ಗಿಡದ ಕೆಳಗೆ ಪೂಜಾ ಮಾಡ್ಬೇಕಾದ್ರೆ ಬನ್ನಿ ಗಿಡದಾಗಿಂದ ಇರುವಿ ಒಂದು ಬೆನ್ನಾಗಿ ಬಿದ್ದು ನನ್ನ ಬೆನ್ನು ಕಡಿಯಾಕತ್ತಿತ್ತು, ತ್ರಾಸಾಗಿ ಗೋಡೆಯನ್ನು ತಿಕ್ಕಿ ನಾನು ಇರುವಿ ಸತ್ ಮೇಲೆ ನಾ ಸಮಾಧಾನ ಆತಂದೆ. ಯವ್ವ ನೀನು ಹುಗ್ದಿಟ್ಟು ಬಂದು ಹುಗ್ಗಿ ಉಣ್ಲಿ, ನಿನ್ನ ಹೆಜ್ಜೆಯಾಗಿ ಸಜ್ಜಿ ಬಿತ್ಲಿ, ನಿನ್ನ ಉಡ್ದಾರ ಕತ್ತರಿಸ್ಲಿ, ನಿನ್ನ ಬಾಸಿಂಗ್ ಬರೆಯೋದಾಗ್ಲಿ, ಅಲ್ಲಿ ಮುಚ್ಚಿ ಇಲ್ಲಿ ನಿನ್ನ ಹುಡುಕಾಡ್ಲಿ. ಮೊದಲ ಹೇಳಬಾರ್ದನ ಯಪ್ಪ, ಎರಡೂವರೆ ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಅದಕ್ಕೆಲ್ಲ ಆರಿ ವರ್ಕ್ ಹಾಕ್ಸಿದ್ಯಾ, ಜಂಪೋರೆಲ್ಲ ಕಿತ್ತು ಹೋತು. ನೋಡಿ ನೋಡಿ ಅವ್ರು ಮಾಡ್ತಾರೆ, ನಮ್ದು ನಿಮ್ದು ಹಂಗ. ನಾ ಹೇಳಕತ್ತೀನಲ್ಲ ನಿಮಗ, ಅನ್ನಾನ ಯಾಕೆ ಎರಡು ಸರಿ ಗೊತ್ತೇ ಇಲ್ಲ ನಮಗ. ನಮ್ಮವ್ನ ಹಿಡಿಯ ನಾವು ಹಿಡ್ಕೊಂತ, ಅವ್ರು ಹಿಡ್ಯಾರ ನಾವು ಹಿಡ್ಕೊಂತ. ನಾ ಕೇಳಕತ್ತೀನಿ ನಿಮಗ, ಅನ್ನ ಎರಡು ಸರಿ ನೀಡ್ತೀರಿ, ಪಲ್ಯ ಎರಡು ಸರಿ ನೀಡ್ತೀರಿ, ರೊಟ್ಟಿ ಎರಡು ಸರಿ ನೀಡ್ತೀರಿ, ದಕ್ಷಿಣ ಯಾಕೆ ಒಂದ್ ಸರಿ ಕೊಡ್ತೀರಿ? ಅಪಾರ ಒಮ್ಮೆ ಕೊಡಬಾರ್ದ್ರಿ, ಇನ್ನೊಮ್ಮೆ ಕೊಡ್ಬೇಕಂತ ಒಬ್ರ ಅನ್ಬೇಕು. ಒಬ್ರು ಅಂದಿದ್ದು ಕೇಳಿಲ್ಲ, ದಕ್ಷಿಣ ಕೊಟ್ಕೊಂಡು ಅಪಾರ ನಡೀತೀರ? ಯಪ್ಪ ಮುತ್ತೆ ನಡೀತೀಯ? ಹಾ ಕುಂತ್ರ ಕೇಳ್ರಿ ನೀವು. ಹಾ ನೋಡಿ, ಶರಣ ಬಸವೇಶ್ವರರು ಮಾದಮ್ಮ ತಾಯಿಯವರು ಮನೆಯ ಮೇಲೆ ಏಕಾಂತದಲ್ಲಿ ಸಂಚಾರ ಮಾಡುವಾಗ ಕೆಳಗೊಬ್ಬ ಸ್ವಾಮಿ ಮಾತನಾಡಿದರಂತೆ, ಶರಣಪ್ಪನವರು ಚಲೋ ಪ್ರಸಾದ ಮಾಡಿಸ್ತಾರ, ದಕ್ಷಿಣನ ಇಲ್ಲ. ಕೇಳ್ತಂತ ಅವರಿಗೆ ಈ ಮಾತು ಕೇಳ್ತಂತ. ಅವಾಗ ಮಾದಮ್ಮನವ್ರಂದ್ರು, ಶಿವ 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 ಎಂಥ ತಪ್ಪಾತು, ಬಂದ ಜಂಗಮರಿಗೆ ಪ್ರಸಾದ ಮಾಡಿಸಿ ಹಾಗೆ ಕಳಿಸ್ಬಾರ್ದು, ಕೈ ತುಂಬ ದಕ್ಷಿಣ ಕೊಡ್ಬೇಕು. ಒಂದ್ ರೂಪಾಯಿ ಆಗಿನ ಕಾಲಕ್ಕೆ ಒಂದ್ ರೂಪಾಯಿ ನಾ ಹೇಳೋದು, ಪಾಪ ನಾವೆಲ್ಲ ಈಗೂ ನೋ ಒಂದ ರೂಪಾಯಿ ಕೊಡ್ತೀವಿ ಬಿಡ್ರಿ, ಆ ಪ್ರಶ್ನೆ ಬೇರೆ. ಒಂದ್ ರೂಪಾಯಿ ಸ್ವಾಮಿಗಳು ಸುಮ್ಮಿರ್ಬೇಕಲ್ಲ. ಮತ್ ನಾಲ್ಕು ದಿನ ಆಗಿಂದ ಒಬ್ಬ ಒಂದ, ನಮಗೆಲ್ಲ ಒಂದೊಂದು ರೂಪಾಯಿ ಕೊಡ್ತಾರ, ಖರೆ ಐತಿ. ಆದ್ರೆ ಗರ್ಭಿಣಿಯರು ಹೆಣ್ಮಕ್ಳು ಬರ್ತಾರಲ್ಲ, ಪಾಪ ಅವ್ರಿಗೆ ಒಂದ್ ರೂಪಾಯಿ ಕೊಟ್ಟು ಹೊಟ್ಟೆಯಾಗಿದ್ದವ್ರಿಗೆ ಕೊಡ್ಲಾರ್ದ ಕಳಿಸ್ತಾನಲ್ಲ ಶರಣಪ್ಪ ಅಂದ್ರು. ಮಾದಮ್ಮನವ್ರು ಅಂದ್ರು, that is also right ಅಂದ್ರು. ಅವ್ರು ಹೇಳಿದ್ದು ಬರೋಬ್ಬರಿ, ಗರ್ಭಿಣಿಯರು ಹೆಣ್ಮಕ್ಳಿಗೆ ಎರಡು ರೂಪಾಯಿ. ಮತ್ತ ನಾಲ್ಕು ದಿನ ಆಗಿಂದ ಒಬ್ಬರು ಸ್ವಾಮಿಗಳಂದ್ರು, ಗರ್ಭದಾಗ ಒಂದ ಮಗು ಇರ್ತೈತೆ ಅನ್ನೋದಕ್ಕೆ ಏನು ಗ್ಯಾರಂಟಿ, ಅವಳಿ ಜವಳಿ ಮಗು ಇದ್ರು ಇರಬಹುದಲ್ಲ. ಮತ್ತ ಮರುದಿನ ಗರ್ಭಿಣಿ ಇದ್ದ ಹೆಣ್ಮಕ್ಳಿಗೆ ಮೂರು ರೂಪಾಯಿ. ಎಲ್ಲೆಲ್ಲಿ ದೂರ ಊರಾಗಿದ್ರು ಗರ್ಭಿಣಿ ಇದ್ದ ಹೆಣ್ಮಕ್ಳನ್ನೆಲ್ಲ ಕರೆಸ್ಕೊಂಡ್ರು, ಯಾಕ ದಕ್ಷಿಣ ಮೂರು ರೂಪಾಯಿ. ಶರಣ ಬಸವೇಶ್ವರರಿಗೆ ಇಷ್ಟ ಆನಂದ ಆತು. ಶರಣರಿಗೆ ಯಾವಾಗ ಆನಂದ ಆತಂದ್ರ, ಮನೆಗೆ ಬಂದು ಪೂಜ್ಯರು ಯಾವಾಗ ಪ್ರಸಾದ ಮಾಡಿದ್ರು, ನಗನಗತ ಪ್ರಸಾದ ಮಾಡಿ ಆಶೀರ್ವಾದ ಮಾಡಿದ್ರು, ಅವಾಗ ಶರಣಪ್ಪನವ್ರಿಗೆ ಆನಂದ ಆತು. ಬಂದವರೆಲ್ಲ ಹೊಗಳಿದ್ರು, ಆದ್ರ ಮನೆ ಒಳಗಿದ್ರಲ್ಲ, ಶರಣರ ಅಣ್ಣ ತಮ್ಮಂದ್ರಿದ್ರಲ್ಲ, ಸಹೋದರರಿದ್ರಲ್ಲ, ಅವರು ದಾಯಾದಿಗಳಾದ್ರು. ಹುಟ್ಟುವಾಗ ಸಹೋದರಾಗಿರುವಂತ ನಾವು ಬೆಳೀತಾ ಬೆಳೀತಾ ದಾಯಾದಿಗಳಾಗ್ತೀವಿ. ದ್ವೇಷ ಬರ್ತದ. ಯಾರೋ ಬಂದವ್ರಂದ್ರಂತ, ಏನ್ರಪ್ಪ ಶರಣ ಬಸವೇಶ್ವರರು ಅಂದ್ರ ಸಾಕ್ಷಾತ್ ಶಿವ ಇದ್ದ ಹಾಗೆ, ಮಾದಮ್ಮ ತಾಯಿಯವರಂದ್ರೆ ಸಾಕ್ಷಾತ್ ಪಾರ್ವತಿ ಇದ್ದ ಹಾಗೆ, ಶಿವ ಪಾರ್ವತಿ ಸ್ವರೂಪರಾಗಿರುವಂತ ಶರಣ ಬಸವೇಶ್ವರರು ಮಾದಮ್ಮ ತಾಯಿಯವರು ನೆಲೆಸಿರುವಂತ ಅರಳಗುಂಡಿಗೆಯೇ ಭೂ ಕೈಲಾಸ ಅಂದ್ರಂತವ್ರು. ಭೂ ಕೈಲಾಸ. ಮುಂದೆ ಏನ್ ಅಣ್ಣ ತಮ್ಮಂದ್ರಿದ್ರಲ್ಲ ಅವರೆಲ್ಲ ಅಂದ್ರಂತ, ಬಂದವರೆಲ್ಲ ಶರಣಪ್ಪನ ಹೊಗಳ್ತಾರ, ಮಾದಮ್ಮ ತಾಯಿಯನ್ನು ಹೊಗಳ್ತಾರ. ಅಡುಗೆ ಮನೆಯೊಳಗೆ ಅಡುಗೆ ಮಾಡಿ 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 ಕಣ್ಣು ಕಳ್ಕೊಳ್ಳೋರು ನಾವು, ಹೊಲದಾಗ ದುಡಿದು ಹಣ್ಣಾಗೋರು ನೀವು, ಹೆಸರು ಪಡ್ಕೊಳ್ಳೋರು ಅವರು. ಬಂದವರಿಗೆಲ್ಲ ಹಿಂಗ ಊಟ ಮಾಡಿಸಿ ಮಾಡಿಸಿ ಶರಣಪ್ಪ ನಮ್ಮ ಸಂಪತ್ತೆಲ್ಲವನ್ನು ಕೂಡ ಹಾಳು ಮಾಡ್ತಾನ. ಸಂಪತ್ತಿನೊಳಗ ಭಾಗ ಕೇಳಕ್ ಮುಂದಾದ್ರು. ಶರಣ ಬಸವೇಶ್ವರರು ತೂಗು ಮಂಚದಲ್ಲಿ ಕೂತಿದ್ರಂತೆ. ಹೊತ್ತು ಮುಳುಗಿ ಕತ್ತಲಾಗಿದೆ. ಸಹೋದರನ ಸತಿ ಅವರ, ನೀವೆಲ್ಲ ಕೇಳಬೇಕು, ಇರ್ಲಿ ಬಿಡ್ರಿ, ಕೂಡ್ರಿ ಅವರ, ದಯವಿಟ್ಟು ಶಬ್ದ ಮಾಡಬೇಡ್ರಿ, ಎಲ್ಲಿ ಜಾಗ ಐತೆ ಅಲ್ಲಿ ಕೂಡ್ರಿ. ನೋಡ್ರಿ, ಶರಣಬಸವೇಶ್ವರರ ಸಹೋದರರ ಸತಿ ಶರಣರ ಹತ್ತಿರ ಹಠವನ್ನು ಹಿಡಿದ್ಲಂತೆ ಆ ತಾಯಿ. ಆ ತಾಯಿ ಹಠ ಹಿಡಿದ್ಲು, ಈ ಮನೆಯೊಳಗ ಎರಡು ಭಾಗ ಆಗಲೇಬೇಕು ಅಂದ್ರವ್ರು. ಆದರೂ ತಮ್ಮ ಎಂತವನಿದ್ದ ಅಂದ್ರೆ, ಆಗ್ಲಿ ಆಗ್ಲಿ ಮಾಡೋಣ ಅಂದ್ರವ್ರು. ಮಾಡೋಣ, ನಮ್ಮಣ್ಣ ಊರಿನವರೆಲ್ಲರಿಗೂ ಕೂಡ ಬುದ್ಧಿ ಹೇಳ್ತಾನ, ನಮ್ಮ ಅಣ್ಣನ ಹಾಗೆ ಬದುಕಬೇಕು ಅಂತ ತಿಳ್ಕೊಂಡು ಬಂದವರೆಲ್ಲರೂ ಕೂಡ ಅಣ್ಣನ ಹಾಗೆ ಅತ್ತಿಗೆಯ ಹಾಗೆ ಬದುಕಬೇಕು ಅಂತ ತಿಳ್ಕೊಂಡು ಬಯಸಾಕತ್ತಾರ. ಈ ಮನೆ ಭಾಗ ಆಗುವುದಕ್ಕೆ ನೀನು ಕಾರಣವಾಗುವುದು ಬೇಡ, ನಾನು ಕಾರಣವಾಗುವುದು ಬೇಡ, ಶಿವನ ಇಚ್ಛೆ ಇದ್ದಾಗ ಆಗಲಿ.
ಅವಾಗ ಹೆಣ್ಮಗಳಂದ್ಲು, ಹಾಗಾದ್ರೆ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ, ಶಿವನ ಇಚ್ಛೆ ಆದಾಗ ನಾ ಬರ್ತೀನಿ ಅಂದ್ಲು. ತಮ್ಮಂದ ಊರವ್ರನ್ನೆಲ್ಲ ಕರೆದು ಬುದ್ಧಿ ಹೇಳುವಂತ ಶರಣಪ್ಪ ತನ್ನ ಸಹೋದರನ ಕುಟುಂಬವನ್ನೇ ಸರಿಯಾಗಿ ಇಟ್ಕೊಂಡಿಲ್ಲ ಅಂತ ನಮ್ಮ ಅಣ್ಣಗೆ ಅಪಕೀರ್ತಿ ಬರುತ್ತ ಅಂದವ. ತಮ್ಮ ಬಂದ ಏನು ಶರಣರ ವಚನಗಳನ್ನು ಓದ್ತಾ ಆನಂದವಾಗಿ ಶರಣಬಸವೇಶ್ವರರು ತೂಗು ಉಯ್ಯಾಲೆಯಲ್ಲಿ ಕುಳಿತಿದ್ದಾರೆ. ಹಣೆಯ ತುಂಬ ಶರಣರ ಹಣೆಯ ತುಂಬ ವಿಭೂತಿ ಇದೆ, ಹಣೆಯ ಮೇಲೆ ಶ್ರೀಗಂಧವಿದೆ, ಕೊರಳಲ್ಲಿ ಲಿಂಗ ರುದ್ರಾಕ್ಷಿ ಮಾಲಾ ವಿಭೂಷಿತರಾಗಿರುವ ಶರಣಬಸವೇಶ್ವರರು ಅವರ ಹತ್ತಿರಕ್ಕೆ ಬಂದವರ ಮುಖಮುದ್ರೆಯನ್ನು ನೋಡಿದಾಗ, ಶರಣಬಸವೇಶ್ವರರ ಮುಖಾರವಿಂದವನ್ನು ನೋಡಿದಾಗ ತಮ್ಮನಿಗೆ ಏನು ಕೇಳಬೇಕಾಗಿತ್ತೋ ಅದು ಮರ್ತು ಹೋಗ್ಬಿಡ್ತಂತ. ಓಡೋಡಿ ಬಂದ ಹೆಂಡತಿಗೆ ಹೇಳಿದ, ಬ್ಯಾಡ ಬೇಡ, ಈ ಮನೆಯೊಳಗಿರುವ ಸಂತೋಷ, ಈ ಮನೆಯೊಳಗಿರುವ ಸಂಭ್ರಮ, ಈ ಮನೆಯೊಳಗಿರುವ ಆನಂದ ನಾನು ಕೇಳುವ ಒಂದು ಶಬ್ದದಿಂದ ಅದು ಮಾಯವಾಗಿ ಹೋದೀತು, ಬೇಡ ಅಂದ. ನನಗ್ ಬೇಕು ಅಂದ್ಲು. ಅವಾಗ ತಮ್ಮ ಬಂದು ಶರಣಬಸವೇಶ್ವರರ ಪಾದವನ್ನ ಗಟ್ಟಿಯಾಗಿ ಹಿಡ್ಕೊಂಡ. ಶರಣಬಸವೇಶ್ವರಂದ್ರು, ತಮ್ಮ ಯಪ್ಪ ಏನ್ ಬೇಕು ಕೇಳು, ಇದು ಎಲ್ಲ ನಿಂದ ಐತಪ್ಪ, ಇದು ಯಾವುದು ನಂದಲ್ಲ ಅಂದ್ರ ಅವ್ರು. ಮತ್ತೊಡೋಡಿ ಬಂದಂತ, ಅಣ್ಣ ಏನ್ ಹೇಳಿದ ಕೇಳಿದೇನು, ಅಣ್ಣವ್ರು ಏನ್ ಹೇಳಿದ್ರೆ ಕೇಳಿದೇನು, ಇದು ಎಲ್ಲ ನಂದ ಅಂತ. ಹಂಗ ಹೇಳ್ತಾರ, ಟೊಪ್ಪಿಗೆ ಹಾಕ್ತಾರ, ನಾ ಕೇಳ್ತೀನಿ ಅಂದ್ಲು. ಮತ್ತೆ ಬಂದ ಪಾದವನ್ನ ಗಟ್ಟಿಯಾಗಿ ಹಿಡ್ಕೊಂಡ ತಮ್ಮ ಕಣ್ಣೀರಿನಿಂದ ಶರಣಬಸವೇಶ್ವರರ ಪಾದವನ್ನ ತೊಳೆದ. ತಮ್ಮ ಯಾಕಳಕತ್ತಿಯಪ್ಪ, ಯಾಕಳಕತ್ತಿ? ಅಣ್ಣ ನನ್ನನ್ನ ಕ್ಷಮಿಸು, ನಿನ್ನ ಬದುಕಿಗೂ ನನ್ನ ಬದುಕಿಗೂ ಇದು ಹೊಂದಾಣಿಕೆಯಾಗದು. ನನ್ನದು ಬೇಕು ಅನ್ನುವಂಥ ಬದುಕು, ನಿನ್ನದು ಬರುವಂತ ಭಕ್ತರಿಗೆ ಉಣಿಸಬೇಕು ಅನ್ನುವಂಥ ಬದುಕು. ನನ್ನದು ನನ್ನ ಮಡದಿ ನನ್ನ ಮಕ್ಕಳಿಗೆ ಸಂಪತ್ತನ್ನ ಸಂಪಾದನೆ ಮಾಡಬೇಕನ್ನುವಂಥ ಬದುಕು ನನ್ನದಾದರೆ, ಇರುವ ಸಂಪತ್ತೆಲ್ಲವೂ ಕೂಡ ಶಿವನದು. ಶಿವನು ಇರುವುದು ಶಿವಭಕ್ತರ ಹೃದಯದಲ್ಲಿ, ಅವರಿಗೆ ಉಣಿಸಿದರೆ ಶಿವನಿಗೆ ಉಣಿಸಿದಂತೆ ಆಗುತ್ತದೆ ಅನ್ನುವಂಥ ಬದುಕು ನಿನ್ನದು ನನ್ನಪ್ಪ. ನನ್ನನ್ನು ಕ್ಷಮಿಸು ಅಣ್ಣ. ಯಾಕಪ್ಪ ಹೀಗೆ ಮಾತಾಡ್ತಾ ಇದೀಯ? ಅಣ್ಣ ನನ್ನ ಕ್ಷಮಿಸು, ನಾನು ಕೇಳುವ ಮಾತು ನಿನ್ನ ಹೃದಯಕ್ಕೆ ನೋವನ್ನುಂಟು ಮಾಡಿತು ಅಣ್ಣ, ಕ್ಷಮಿಸು. ಈ ಮನೆಯೊಳಗೆ ನನಗೆ ಬರಬೇಕಾಗಿರುವ ಸಂಪತ್ತನ್ನು ಭಾಗ ಮಾಡಿಕೊಡು ಅಂದ. ಶರಣರ ಕೈಯೊಳಗಿರುವ ವಚನದ ಪುಸ್ತಕ ಕೆಳಗೆ ಜಾರಿ ಬಿದ್ದಿತ್ತು.
ತಮ್ಮ ಅಂದ್ರು, ತಮ್ಮ ಅಂತ ತಿಳ್ಕೊಂಡು ತಮ್ಮ ನನ್ನ ಗಟ್ಟಿಯಾಗಿ ಅಪ್ಕೊಂಡು ಹೇಳ್ತಾರೆ, ಈ ಮನೆಯಲ್ಲಿ ಭಾಗ ಆಗುವುದಕ್ಕೆ ನಾನು ಬಿಡೋದಿಲ್ಲ, ನಾನು ಪಾಲ್ ಕೊಡೋದಿಲ್ಲ ಅಂದ್ರ. ಓಡೋಡಿ ಬಂದ್ಲು, ಗೊತ್ತಾಯ್ತಲ್ಲ ನಿಮ್ಮ ಅಣ್ಣಂದು. ತಮ್ಮ, ಇದರೊಳಗ ಭಾಗ ಆಗೋದು ಬೇಡ, ವಯಸ್ಸಾಗಿರುವ ತಂದೆ ತಾಯಿ ಇದ್ದಾರೆ, ಅವ್ರ ಎದುರಿಗೆ ನಾನು ನೀನು ಬೇರೆ ಆದರೆ ಅವರ ಮನಸ್ಸಿಗೆ ಎಷ್ಟು ನೋವಾಗುತ್ತಪ್ಪ. ಕಲ್ಕೇರಿಯ ಮರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರು ನನಗೆ ಕೊಟ್ಟಿರುವ ಸಂಸ್ಕಾರಕ್ಕೆ ನಾನು ಕೊಟ್ಟ ಗೌರವ ಏನಾಗುತ್ತಪ್ಪ. ಈ ಮನೆಯೊಳಗೆ ಭಾಗವಾಗುವುದು ಬೇಡ, ಯಾವ ಯಾವುದು ನಿನಗ್ ಬೇಕಾಗಿದೆಯೋ ಎಲ್ಲವನ್ನು ತೆಗೆದುಕೊಂಡು ಬೇಡವಾಗಿರುವಂಥದ್ದು ಏನಾದ್ರೂ ಇದ್ರೆ ಅದನ್ನ ಈ ಶರಣಪ್ಪನಿಗೆ ಕೊಡು ಅಂದ್ರವ್ರು. ನೀ ತಗೋ ಅಂದ್ರು. ಒಳ್ಳೆಯ ಮನೆ ನನಗೆ, ಊರು ಮುಂದಿರುವಂಥ ಹೊಲ ನನಗೆ, ಉತ್ತಮವಾಗಿ ಬೆಳೆಯುವಂಥ ಭೂಮಿ ನನಗೆ, ಬಂಗಾರ ಬೆಳ್ಳಿ ಎಲ್ಲ ನನಗೆ ನನಗೆ ನನಗೆ. ಮಾದಮ್ಮನವರು ನೀರು ತರೋದಕ್ಕೆ ಊರು ಮುಂದಿರುವಂಥ ಅಗಸಿ ಹತ್ರ ಇರುವಂಥ ಬಾವಿಗೆ ಹೋಗಿದ್ರಂತ. ದೊಡ್ಡ ಕೊಡ, ಆಗಿನ ಕಾಲಕ್ಕೆ ದೊಡ್ಡ ದೊಡ್ಡ ಕೊಡ. ಆ ತಾಯಿ ಕೊಡವನ್ನು ಹೊತ್ಕೊಂಡು, ಒಂದು ಕಂಕುಳಲ್ಲಿ ಕೊಡವನ್ನು ಹೊತ್ಕೊಂಡು ನೀರು ತಗೊಂಡು ಬಂದ್ರು. ಮನೆಯ ಮೆಟ್ಟಿಲನ್ನು ಏರಿಂಗ್ ಮೇಲ್ ಬರೋದ್ರೊಳಗನ ಆ ಕೊಡವನ್ನ ಕೆಳಗಿಳಿಸಿ ಮಾದಮ್ಮನವರಿಗೆ ಶರಣಬಸವೇಶ್ವರ ಅಂದ್ರಂತೆ, ನಿಮ್ಮನ್ನ ಕೇಳಲಾರ್ದೆ ಅವ ಅವರ ನಾ ಹೇಳೋ ಮಾತಿನ ಕಡೆ ಗಮನ ಇರಲಿ, ಹೆಂಡತಿಯನ್ನ ಸತಿಯನ್ನ ನಮ್ಮ ಶರಣರು ಹೇಗೆ ಕರೆದಾರ, ಶರಣರು ಊರಾಗಿರುವಂತ ನಾವು ಹೆಂಗ್ ಬದುಕಾಕತ್ತೀವಿ, ಸ್ವಲ್ಪ ಇದನ್ನು ವಿಚಾರ ಮಾಡ್ಕೋಬೇಕು. ಬರೇ ನಾವು ನಗುದು ಕೇಳಿದ್ವಿ, ಜನಪದ ಕೇಳಿ ಮುದುಕಾಗಿ ಹೋದ್ವಿ, ಇದ್ರಾಗ ಬದಲಿ ಆಗೋದು ಯಾವಾಗ ಆಗೋದು ಯಾವಾಗ? ಮತ್ ಈಗ ಅಂಗನವಾಡಿಯಾಗ ಎಷ್ಟು ವರ್ಷ ಕುಂದ್ರವ್ರು ನೀವು? ಎಷ್ಟು ವರ್ಷ ಕುಂದ್ರವ್ರು? ಮುಂದೆ ಏನಾರು ನೌಕರಿ ಬೇಕಾದ್ರೆ ಮುಂದೆ ಹೋಗ್ಬೇಕ ಬೇಡ? ಕೇಳ್ತಾ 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 ಬದಲಾವಣೆ ಆಗ್ಬೇಕು. ಇಲ್ಲಿ ಪುರಾಣ ಕೇಳಿ ಚಲೋ ಪ್ರಸಾದ ಮಾಡಿ ಹೆಂಗಿತ್ತು ಪುರಾಣ, ಜಗ್ಗಮಂದ್ರಿ ಊಟ ಉಂಡ್ರಿ ಮಾಡಿದ್ರಿ ಏನು ಬದಲಿ ಆಗ್ಬೇಕು. ಪರಿವರ್ತನೆಗಾಗಿ ಪ್ರವಚನ ಹೊರತು ಜನ ಕೂಡಿದ್ರಿ, ರೊಕ್ಕ ಕೊಡ್ತ್ರಿ, ಬಾಡ್ರಿ. ನಮ್ಮ ಗುರುಗಳ ಉದ್ದೇಶ ಏನು? ಶಾಂತವೀರಜ್ಜವ್ರ ಉದ್ದೇಶ ಏನು? ಅಪ್ಪ ಅವ್ರ ಗದಿಗೆ ಆಗದ್ರಲ್ಲ ಅವ್ರ ಉದ್ದೇಶ ಏನು? ಯಾರು ನನ್ನ ಮಠಕ್ಕೆ ಬರ್ತಾರ, ರಾಜಶೇಖರ ಶಿವಾಚ ಸ್ವಾಮೀಜಿ ಅವ್ರು ಏನು ಪುರಾಣವನ್ನ ಪ್ರಾರಂಭ ಮಾಡ್ಯಾರ, ಶರಣರ ಪುರಾಣನ ಯಾಕಪ್ಪ ಅಂದ್ರ ಶರಣಪ್ಪನ ಹಾದಿಯೊಳಗ ನಾನು ನೀವು ನಡಿಬೇಕು. ನಾವೆಲ್ಲರೂ ಗೃಹಸ್ಥರು. ರಾಮಕೃಷ್ಣ ಪರಮಹಂಸರು ಶಾರದಾ ಮಾತೆಯವರ ಮಾರ್ಗದೊಳಗೆ ನಾವು ನಡಿಬೇಕು. ಬಸವಣ್ಣನವರು ನೀಲಗಂಗಾಂಬಿಕ ತಾಯಿಯವರ ದಾರಿಯೊಳಗೆ ನಾವು ನಡಿಬೇಕು. ಜೇಡರ ದಾಸಿಮಯ್ಯರು ದುಗ್ಗಳೆಯ ಮಾರ್ಗದಲ್ಲಿ ನಾನು ನೀವು ನಡಿಬೇಕು. ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯನವರ ಮಾರ್ಗದಲ್ಲಿ ನಾವು ನಡಿಬೇಕು. ಮೋಳಿಗೆಯ ಮಾರಯ್ಯನವರು ಮಹಾದೇವಿ ಅಮ್ಮನವರ ಮಾರ್ಗದಲ್ಲಿ ನಾವು ನಡಿಬೇಕು. ನಲ್ವತ್ವಾಡದ ವೀರೇಶ್ವರ ಶಿವಶರಣರು ಗುರುದೇವಮ್ಮ ತಾಯಿಯವರ ಮಾರ್ಗದಲ್ಲಿ ನಾವು ನಡಿಬೇಕು. ಗುಡುದೂರಿನ ಗುರು ದೊಡ್ಡ ಬಸವಾರ್ಯರು ವೀರಮ್ಮ ತಾಯಿಯವರ ಮಾರ್ಗದಲ್ಲಿ ನಾವು ನಡಿಬೇಕು. ಅದಕ್ಕಿದು ಶರಣಪ್ಪನ ಪುರಾಣ ರೀ ಅವರ. ಅವರ ಅವರು ಯಾವಾಗ ಹಿಂಗಂದ್ರಲ್ಲ, ತಾಯಿ ಮಾದಮ್ಮನವ್ರು ಬಂದಾಗ ಶರಣಪ್ಪನವ್ರು ಏನಂದ್ರು, ನಿಮ್ಮನ್ನ ಕೇಳಲಾರ್ದ ಹೆಂಡತಿಗೆ ಬಹುವಚನ ಅಂತ್ರಿ. ಎಷ್ಟು ದೊಡ್ಡ ಸಂಸ್ಕೃತಿ ನಾಡಿನೊಳಗೆ ನಾವು ಅದೀವಿ. ಕಲ್ಯಾಣ ಕರ್ನಾಟಕ ಅಂತ ಯಾಕೆ ಬಂತಿದಕ್ಕ? ಬಸವಣ್ಣವ್ರು ಇದ್ದಿದ್ದಕ್ಕೆ ಬಂದಿತ್ತಿದ. ಮೊದಲಿಗೆ ಇದು ಬ್ಯಾರೇನ ಇತ್ತು, ಬೇರೆದಕ್ಕ ಅಂಟ್ಕೊಂಡಿತ್ತಿದ. ಅದಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ರಂತವ್ರು ಗೃಹ ಮಂತ್ರಿ ಆದ್ರು ನಮ್ಮ ದೇಶದ ಅಂತ ನಮ್ಮ ನಿಮ್ಮ ಹಣೆ ಬರ ಚಲೋ ಆಗಿ ಮತ್ತೆ ನಾವು ಭಾರತದೊಳಗೆ ಉಳ್ಕೊಂಡ್ವಿ. ಓಕೆ ನೋಡಿ, ಅಲ್ಲಿ ಮಾದಮ್ಮನವ್ರಿಗೆ ಒಂದು ಮಾತು ಹೇಳಿದ್ರು ಅವ್ರು, ನಿಮ್ಮನ್ನ ಕೇಳಲಾರ್ದ ನಾನು ತಮ್ಮಗೆಲ್ಲ ಇದನ್ನು ಕೊಟ್ಟುಬಿಟ್ಟೆ. ಮಾದಮ್ಮನವ್ರಂದ್ರು ಬಹಳ ಸಂತೋಷ ಆತು. ನಾನು ಮದುವೆಯಾಗಿರುವುದು ಸಾಲೋಕ್ಯ ಮನೆತನದ ಸಾಹುಕಾರನನ್ನಲ್ಲ, ಮರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪರಮ ಶಿಷ್ಯ, ಅಷ್ಟಾವರಣ ಪಂಚಾಚಾರ ಷಟ್ ಸ್ಥಳಗಳನ್ನು ಅರಿತಿರುವಂತ ಮಹಾಜ್ಞಾನಿ ಶರಣಪ್ಪನವರನ್ನ ಮದುವೆಯಾಗಿನ ಹೊರತು ನಾನು ಇವ್ರನ್ನ ಮದುವೆ ಆಗಿಲ್ಲ.
ನನಗೆ ಬೇಡ ಚಂದ್ರಹಾರ, ಬಯಸಿದೆ ನಾ ನಿಮ್ಮ ತೋಳಹಾರ, ನನ್ನ ಒಲುಮೆಯ ಜೀವ ನಿಮಗೆ, ನನ್ನ ಜೀವ.